ಭೂಸ್ವಾಧೀನಕ್ಕೆ ಬೀದಿಪಾಲಾದ ಬಡ ಕುಟುಂಬಗಳು. ಇದ್ದ ಸೂರನ್ನ ಬಿಟ್ಟು ನಾವು ಹೋಗೋದೆಲ್ಲಿಗೆ ಸ್ವಾಮಿ? ಭೂಸ್ವಾಧೀನಕ್ಕೆ ಬಡ ಕುಟುಂಬಗಳು ಬೀದಿ ಪಾಲಾಗಿದ್ದಾವೆ. ಇದ್ದ ಸೂರನ್ನ ಬಿಟ್ಟು, ಇದ್ದ ಮನೆಯನ್ನ ಬಿಟ್ಟು ನಾವು ಎಲ್ಲಿಗೆ ಹೋಗೋದು ಅಂತ ಕೇಳ್ತಾ ಇದ್ದಾರೆ ಈಗ ಅವರು. ಇಮ್ಮಾವು ಗ್ರಾಮದ ಸಾಬರಹುಂಡಿಯಲ್ಲಿ ನಿವಾಸಿಗಳು ಅಳಲು ತೋಡ್ಕೊಳ್ತಾ ಇದ್ದಾರೆ. ಮೈಸೂರಿನ nanjanagud ತಾಲೂಕಿನ ಇಮ್ಮಾವು ಗ್ರಾಮ ಚಿತ್ರನಗರಿಗೆ ಭೂಸ್ವಾಧೀನ ಹಿನ್ನೆಲೆ ಇಪ್ಪತ್ತಕ್ಕೂ ಹೆಚ್ಚು ಕುಟುಂಬಗಳು ಅತಂತ್ರ ಸ್ಥಿತಿಯಲ್ಲಿದ್ದಾವೆ. ಸಾಬರಹುಂಡಿ ಗ್ರಾಮದಲ್ಲಿ ವಾಸವಿರುವಂತಹ ಮುಸ್ಲಿಂ ಕುಟುಂಬಗಳು kiqdb ಭೂಸ್ವಾಧೀನ ಪಡಿಸಿಕೊಂಡು ಕಾಮಗಾರಿ ನಡೆಸ್ತಾ ಇದೆ. ರಾತ್ರೋರಾತ್ರಿ ನಮ್ಮ ಮನೆಗಳನ್ನ ನೆಲಸಮ ಮಾಡುತ್ತಿದ್ದಾರೆ. ಅಧಿಕಾರಿಗಳು ನಮಗೆ ಸೂಕ್ತ ರಕ್ಷಣೆ ಮತ್ತು ಭದ್ರತೆಯನ್ನ ನೀಡಿ, ನಮಗೆ ಜೀವ ಭಯ ಇದೆ ಅಂತ ಮುಸ್ಲಿಂ ಸಮುದಾಯ ಈ ಸಂದರ್ಭದಲ್ಲಿ ಹೇಳ್ತಾ ಇದೆ. ಭೂಸ್ವಾಧೀನಕ್ಕೆ ಬಡ ಮುಸ್ಲಿಂ ಕುಟುಂಬಗಳು ಬೀದಿ ಪಾಲಾಗಿರೋದು ನೋಡಿ, ಅಲ್ಲಿ ಹೊರಗಡೆ ಕೂತಿದ್ದಾರೆ ಎಲ್ಲರೂ ಕೂಡ. ನಮ್ಮ ಸಮಸ್ಯೆಯನ್ನ ಬಗೆಹರಿಸ್ಕೊಡಿ, ಇದ್ದ ಸೂರನ್ನ, ಇದ್ದ ಮನೆಗಳನ್ನ ಬಿಟ್ಟು ನಾವೆಲ್ಲಿಗೆ ಹೋಗೋದು? ನಾವು ಹುಟ್ಟಿದಾಗಿಂದ ಇದೇ ಮನೆಯಲ್ಲಿದ್ದೀವಿ. ಈಗ ಭೂಸ್ವಾಧೀನದ ನೆಪದಲ್ಲಿ ನಮ್ಮನ್ನ ಹೊರ ಹಾಕ್ತಾ ಇದ್ದಾರೆ. ಇಮ್ಮಾವು ಗ್ರಾಮದ ಸಾಬರಹುಂಡಿಯಲ್ಲಿ ಮುಸ್ಲಿಂ ಸಮುದಾಯದ ಜನ ವಾಸ ಮಾಡ್ತಾ ಇದ್ದಾರೆ. ಒಂದಿಷ್ಟು ನಿವಾಸಗಳಿದಾವಲ್ಲಿ. ಅವರೆಲ್ಲ ಅಳಲನ್ನ ತೋಡಿಕೊಂಡಿರೋದು. ರಾತ್ರಿ ರಾತ್ರಿ ಬಂದು ಮನೆಯನ್ನೆಲ್ಲ ನಾಶಪಡಿಸ್ತಾ ಇದ್ದಾರೆ ಅನ್ನೋದು ಅವರ ಆರೋಪ.
ಏನಾಗುತ್ತೆ ಸರ್, ಇಂಡಸ್ಟ್ರಿ ಏರಿಯಾ ಆದ ಇಲ್ಲಿ ನಾವು ಸುಮಾರು ವರ್ಷದಿಂದ ಇದೀವಿ. ನಾವು ಕಮ್ಮಿ ಅಂದ್ರು ಎಂಬತ್ತೊಂಬತ್ತು ವರ್ಷದಿಂದ ಇದೀವಿ ಸರ್ ನಾವು. ಅದರಿಂದ ನಮಗೆ ತುಂಬಾ ಇದು ಕ- ಕಿರುಕುಳ ಆಗ್ತೈತೆ. ಏನಾದ್ರೆ ಇರೋ ಮನೆಗಳೆಲ್ಲ ಹೊಡೆದಾಕ್ತವ್ರೆ, ಅದ್ ಮಾಡ್ತಾರೆ, ಇದು ಮಾಡ್ತಾರೆ, ನಮಗೆ ಕಿರುಕುಳ ಆಗ್ತದೆ ಸರ್. ಅದಕ್ಕೆ ದಯವಿಟ್ಟು ನಮಗೆ ಸಹಕರಿಸಿ ನೀವು. ಯಾರೇ ಇದ್ರು ಪರವಾಗಿಲ್ಲ, ನಮಗೆ ಗೌರ್ಮೆಂಟಿಂದ ಇರಲಿ, ಪ್ರೈವೇಟ್ ಇರಲಿ, ಯಾರೇ ಇರಲಿ, ನಮಗೆ ಸಹಕಾರ ಮಾಡಬೇಕು. ಇರೋರ್ಗೆ ಮಕ್ಳು ಮರಿ ಅವೆಲ್ಲ ಎಲ್ಲ ಅವರೇ ಸರ್. ದಯವಿಟ್ಟು ಮಕ್ಳು ಹೊಡೆಯೋದು, ಚಿಕ್ಕವ್ರು ಹೊಡೆಯೋದು, ದೊಡ್ಡವ್ರು ಹೊಡೆಯೋದು ಆ ಥರ ಮಾಡ್ತಾರೆ ಸರ್. ದಯವಿಟ್ಟು ನಮ್ಗೆ ಮಾಡಿಕೊಡಿ ಸರ್.
ಅಪ್ಪ ಅಮ್ಮ ಎಲ್ಲ ನಾವು ನಾವು ಹುಟ್ಟಿದ್ದು ಇಲ್ಲೇ, ಬೆಳೆದಿದ್ದು. ನಾವು ಎಂಬತ್ತು ಎಂಬತ್ತೈದು ವರ್ಷದಿಂದನೂ ನಾವು ಇಲ್ಲೇ ಇದ್ದೀವಿ ಸರ್. ಯಾಕಂದ್ರೆ ಪಕ್ಕದಲ್ಲಿರೋದು ಫಿಲ್ಮ್ ಸಿಟಿ, ನಮಗೆ ಗೊತ್ತಿಲ್ಲ. ನಮ್ಮ ಮಕ್ಕಳೆಲ್ಲ ಇರು ಚಿಕ್ಕ ಚಿಕ್ಕ ಮಕ್ಕಳು. ಇಲ್ಲಿ ನಮ್ಮ ಮಾವ, ನಮ್ಮಪ್ಪ, ಅಮ್ಮ ಎಲ್ಲ ಯಾರೂ ಓದಿಲ್ಲ. ನಮ್ಮ ನಮ್ಮ ತಾತನೂ ಓದಿರ್ಲಿಲ್ಲ ಸರ್. ಎಂಬತ್ತು ವರ್ಷದಿಂದ ಇಲ್ಲೇ ಕಷ್ಟಪಟ್ಟು ಬೆಳೆದಿದ್ದಕ್ಕೆ ಕೆ ಬಿ ಅವ್ರು ಬಂದು ರಾತ್ರಿ ಹೊತ್ತು ಹನ್ನೆರಡು ಗಂಟೆಗೆ, ಒಂದು ಗಂಟೆ ರಾತ್ರಿಗೆಲ್ಲ ಬಂದು ಹೆದರ್ಸೋದು, ಬದರ್ಸೋದು, ಮನೆ ಹೊಡೆದಾಕ್ಬಿಡೋದು. ಒಂದು ಮನೆನೂ ಕೂಡ ಹೊಡೆದಾಕ್ಬಿಟ್ಟಿದ್ದಾರೆ ಸರ್. ಆ ಮನೆ ನೋಡಿದ್ರೆ ಹೊಟ್ಟೆ ಉರಿದ್ಬಿಡುತ್ತೆ ನಮಗೆ. ಅಷ್ಟು ಕಷ್ಟದಿಂದ ಕಟ್ಟಿದ್ದು ಮನೆ ಅದು. ಇಲ್ಲಿ ಗೋರ್ಮೆಂಟ್ ಅವರು ನಮ್ಗೆ ಕೂಡ ಪಲ್ಲಿ ಪೊಲೀಸ್ ಅವ್ರು ಹೇಳ್ತಾರೆ, ನಿಮ್ಗೆ ಲೇಡೀಸ್ ಪೊಲೀಸ್ ಕಳಿಸಿ ನಿಮ್ಗೆಲ್ಲ ಎತ್ತರಿಸ್ಬಿಡ್ತೀನಿ ಅಂತಾರೆ. ತಡೆಯಕ್ಕೆ ಹೋದ್ರೆ ನಮಗೆ ಹೊಡ್ಯಕ್ಕೆ ಬರ್ತಾರೆ ಸರ್. ನಾವು.
ಹೋದೆ, ತಡ್ಯಾಕ್ ಹೋದೆ ಅಟ್ಲೆ ನನ್ನ ಹೊಡ್ಯಾಕ್ ಬಂದ್ರು. ಆ ವಿಡಿಯೋನು ಇದೆ. ಇನ್ನೊಂದ್ಸತಿ ತಡ್ಯಾಕ್ ಹೋದ್ರೆ ಪೊಲೀಸ್ನವ್ರು ಕರೀತಾರೆ, ಬಿರ್ಸಾಕ್ತಾರೆ. ರಾತ್ರಿ ನೋಡ ಹನ್ನೆರಡು ಗಂಟೆ ರಾತ್ರಿ ಬಾಕ್ಸ್ ಹಾಕಕ್ ಬರ್ತಾರೆ ಕದ್ದು. ಅಲ್ಲಿ ಕಾಂಕ್ರೀಟ್ ಹಾಕಕ್ ಬರ್ತಾ ಇದ್ದಾರೆ. ಏನ್ ಮಾಡಕ್ ಹೋದ್ರು ಪೊಲೀಸು ಪೊಲೀಸು ಅಂತ ಇದು ಮಾಡ್ತಾರೆ, ಬೆದರಿಸ್ತಾ ಇದ್ದಾರೆ.
ಎಷ್ಟಿದ್ರು ಇದು ಕ್ರಿಮಿನಲ್ ಕೇಸ್ ಇಲ್ಲ, ಇದು ಸಿವಿಲ್ ಕೇಸ್ ಅಲ್ಲ ಅಂದ್ರೆ ನಿಂಗೆ ಹೆಂಗೆ ಹಾಕಬೇಕು ಅನ್ನೋದು ಅನ್ನೋದನ್ನ ಚೆಂದಾಗಿ ಗೊತ್ತಾತ ಹೇಳ್ತಾರೆ. ನಮ್ಮ ನಿಮ್ಮ ಬುದ್ಧಿ ನೀವು, ನಾ ಹೇಳೋದು ಹೇಳ್ತಾ ಇದೀನಿ, ನಿಮ್ಮ ಬುದ್ಧಿ ನೀವು ತೋರ್ಸೋದು, ನಮ್ಮ ಪೊಲೀಸಿನ ಬುದ್ಧಿ ನಾವು ತೋರಿಸ್ಬೇಕಾಯ್ತೆ ಅಂತಾರೆ. ಈಗ ಸುತ್ತ ಕಾಂಪೌಂಡ್ ಹಾಕ್ಬಿಟ್ರೆ ಈಚೆ ಬರಕ್ ನಾವು ಆಗಲ್ಲ. ಇನ್ನು ಕಾಂಪೌಂಡ್ ಹೊಡೆದಾಕ್ಬೇಕು, ಇಲ್ಲ ಹಂಗೆ ಬಿಡಬೇಕು.
ತಿಳಿಸ್ಕೊಡ್ತಾರೆ ನಮ್ಮ ಮೈಸೂರು ರಿಪೋರ್ಟರ್ ಸುರೇಶ್ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಯಾಕೆ ಭೂಸ್ವಾಧೀನ ಪ್ರಕ್ರಿಯೆ ಅಲ್ಲಿ ನಡೀತಾ ಇದೆ, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಾಮ್, ಇದು ಮೈಸೂರು ಜಿಲ್ಲೆಯ ಇಮ್ಮಾವು ಗ್ರಾಮ ಏನಿದೆ, ಇದು ರಾಜ್ಯ ಸರ್ಕಾರ ನೂರ ಎಕರೆಯನ್ನ ಫಿಲ್ಮ್ ಸಿಟಿಯನ್ನು ಮಾಡೋದಕ್ಕೆ ಈಗಾಗಲೇ ಹಸ್ತಾಂತರವನ್ನು ಮಾಡಿದೆ. ಕೆ I D B ಇಂದ ಈ ಭೂಮಿಯನ್ನ ಹಸ್ತಾಂತರ ಪ್ರಕ್ರಿಯೆಯನ್ನ ಶುರು ಮಾಡಿದೆ. ಜೊತೆಗೆ ಆ ಭಾಗದಲ್ಲಿ ಇದ್ದಂತ ರೈತರಿಗೆ ಈಗಾಗಲೇ ಪರಿಹಾರವನ್ನ ಕೊಟ್ಟಾಗಿದೆ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಆ ಕ್ಲಾರಿಟಿಗಳನ್ನ ಕೂಡ ಈಗಾಗಲೇ ಜಿಲ್ಲಾಡಳಿತ ಕೊಟ್ಟಿದೆ. ಆದ್ರೆ ಇಲ್ಲಿ ಸಾಬ್ರುಂಡಿ ಅನ್ನೋ ಒಂದು ಗ್ರಾಮ ಏನಿದೆ, ಈ ಸಾಬ್ರುಂಡಿ ಗ್ರಾಮದಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಫ್ಯಾಮಿಲಿ ಇಲ್ಲೇನು ವಾಸ ಮಾಡ್ತಿದ್ದಾರೆ. ಈ ವಾಸ ಮಾಡ್ತಾ ಇರುವಂತಹ ಫ್ಯಾಮಿಲಿಗಳು ನಮ್ಗೆ ಆ ಒಕ್ಕಲೆಬ್ಬಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನೋದು ಈ ಸಾಬ್ರುಂಡಿ ಗ್ರಾಮದ ಜನರ ಆರೋಪ. Ration card, Aadhaar card, voter I D ಸೇರಿದಂತೆ ಕೆಲವು ದಾಖಲೆಗಳು ಇದೆ ಅಂತೇಳಿ ಹೇಳ್ತಾರೆ. ಆದ್ರೆ ಭೂಮಿಗೆ ಸಂಬಂಧಪಟ್ಟಂತೆ ಜೊತೆಗೆ ವಾಸಸ್ಥಳದ ಆ ಏನು ಜಮೀನಿಗೆ ಮನೆಗೆ ಸಂಬಂಧಪಟ್ಟಂತೆ ಯಾವುದೇ ಅಧಿ
ಎಸ್ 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 ಸುರೇಶ್, ಹಾಗೆ ಸಂಪರ್ಕದಲ್ಲಿರಿ. ತಹಸೀಲ್ದಾರ್ ಅವರಿದ್ದಾರೆ, nanjanagud ತಹಸೀಲ್ದಾರ್ ಶಿವಕುಮಾರ್ ಇದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್, ಹೇಳಿ ಸರ್.
ಸರ್, ಈ ಇಮ್ಮಾವು ಗ್ರಾಮದ ಸಾಬರಹುಂಡಿ ಸಾಬರಹುಂಡಿಯಲ್ಲಿ ಇದ ಭೂ ಸ್ವಾಧೀನ ಮಾಡಲಾಗ್ತಾ ಇದೆ, ಈ ವಿಚಾರ ನಿಮ್ ಗಮನಕ್ಕಿದೆಯಾ?
ಸರ್, ಇದು ಇಮ್ಮಾವು ಗ್ರಾಮದಲ್ಲಿ ಫಿಲಿಮ್ ಸಿಟಿ ರಿಲೇಟೆಡು.
ಹಾ,
ಹಾಂ ಎಸ್ ಸರ್, ಮೊನ್ನೆ ಹೋಗಿದ್ವಿ, ವಿಸಿಟ್ ಮಾಡಿದ್ವಿ, ಹೇಳಿ ಸರ್.
ಅದು ಅಲ್ಲಿ ಪಾಪ ಇಪ್ಪತ್ತಕ್ಕೆ ಹೆಚ್ಚು ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ ಸರ್. ಅವರ ಮನೆಗಳನ್ನೆಲ್ಲ ಬಿಡಿಸ್ತಾ ಇದ್ದಾರಂತೆ, ಅದೆಲ್ಲ ಆರೋಪ ಇದೆ.
ಈಗ ಹೌದು ಸರ್, ಅಂದರೆ ಈಗ ಫಿಸಿ ಅಲ್ಲಿ ವಿಸಿಟ್ ಮಾಡಿದ್ದೆ, ಅಲ್ಲಿ ವಾಸ ಮಾಡ್ತಾ ಇರೋದು ಹೌದು, ಅವ್ರ ಜೊತೆ ಸಂಪರ್ಕ ಮಾಡ್ಕೊಂಡು ಬಂದಿದ್ದೆ.
ಹಾ ಹ್ಮ್ ಸರ್, ಹೆಂಗ್ ಸರ್ ಅವ್ರ ಪರಿಸ್ಥಿತಿ ಈಗ? ಅವ್ರ ಮನೆಗಳನ್ನೆಲ್ಲ ನೆಲಸಮ ಮಾಡ್ಬಿಟ್ರೆ ಅವ್ರು ಎಲ್ಲಿ ಹೋಗ್ಬೇಕು ಅಂತ?
ಇಲ್ಲ, ಎಟ್ ಪ್ರೆಸೆಂಟು ಏನೂ ಆ ಥರ ಏನೂ ಕಾರ್ಯಾಚರಣೆ ಏನೂ ಇಲ್ಲ. ಅವ್ರು ಅನಧಿಕೃತವಾಗಿ ಅಲ್ಲಿ ಯಾರಿಗೂ ಎಲ್ಲಿ ಡಾಕ್ಯುಮೆಂಟ್ಸ್ ಆಗಲಿ, ಇದು ಏನಂತಾರೆ ಲ್ಯಾಂಡ್ ರಿಲೇಟೆಡು ಎಲ್ಲ ವಜಾ ಆಗಿತ್ತು ನಮ್ಮ ದಾಖಲಾತಿ ಪ್ರಕಾರ.
ಇಲ್ಲ. ಹಾ ಹ್ಮ್
ಸೊ ಎಲ್ಲ ಇದು ಹೈಕೋರ್ಟಲ್ಲೂ ಕೇಸು ಎರಡು ಸಾವಿರ ಎರಡರಲ್ಲಿ ಇದು ಡಿಸಿಷನ್ ಆಗಿ ಅವಾಗೆಲ್ಲ ಕ್ಲಿಯರಾಗಿ ವಜಾ ಆಗಿದೆ ನೈನ್ಟೀನ್ ನೈಂಟಿ ಫೈಯಿಂದ ಇಟ್ಕೊಂಡು. ಸೊ ಯಾರಿಗೂ ಅಲ್ಲಿ ಲೀಗಲ್ ಡಾಕ್ಯುಮೆಂಟ್ಸ್
ಸೊ ಈಗ ಅವ್ರೇನು ವಾಸ ಮಾಡ್ತಾ ಇದಾರಲ್ಲ ಆ ಪ್ರದೇಶ ಅವ್ರ ಹೆಸರಿಗೆ ಇಲ್ಲ ಹಾಗಾದ್ರೆ?
ಯಾರ ಹೆಸರಲ್ಲಿ ಇಲ್ಲ ಅದು.
ಈಗ ಯಾರ ಜಾಗ ಸರ್ ಹಾಗಾದ್ರೆ ಅದು?
ಅದು ಕೆ I D ಬಿಗೆ ಹೋಗಿತ್ತು, ಆಮೇಲೆ ಅದು ಕ್ಲಿಯರ್ ಆಗಿ ಸರ್ಕಾರ ವಶಕ್ಕೆ ಹೋಗಿತ್ತು ಅವಾಗೆಲ್ಲ, ಆವಾಗಲೇ ಎರಡು ಸಾವಿರ ಹನ್ನೊಂದರ ನಂತರನೇ ಆಗಿತ್ತು.
ಸರ್, ಈಗ ಅಲ್ಲಿರೋ ನಿವಾಸಿಗಳನ್ನ ನಾವು ಮಾತಾಡ್ಸಿದ್ವಿ, ಅವ್ರು ಹೇಳ್ತಾರೆ ನಾವು ಎಪ್ಪತ್ತೆಂಬತ್ತು ವರ್ಷದಿಂದ ಇಲ್ಲೇ ವಾಸ ಮಾಡ್ತಾ ಇದೀವಿ, ನಮ್ಮ ಪೂರ್ವಜರೆಲ್ಲ ಇಲ್ಲೇ ಇದ್ರು, ಈಗ ನೋಡಿದ್ರೆ ನಮ್ದೆಲ್ಲ ಜಾಗ ಅಂತ ಹೇಳ್ತಾ ಇದ್ದಾರೆ ಇವರು ಅಂತ ಹೇಳ್ತಿದ್ದಾರೆ ಅವರು.
ಸರ್, ಅದೇ ನಾವು ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡಿಕೊಂಡೇ ಹೇಳ್ತಾ ಇರೋದು.
ಹಾಂ ಹ್ಞೂ
ಅವರು ಇದ್ದಿದ್ದು ನಿಜ, ಅವ್ರು ಇದ್ದಿದ್ದು ಅಲ್ಲಿ ಎಲ್ಲ ಕೆಲವೊಂದೆಲ್ಲ ಇದರಲ್ಲಿ ಹೇಳ್ತಾ ಇರೋದು ನಿಜಾನೇ. ಬಟ್ ಅವರಿಗೆ ನಮ್ಮ ಕಡೆಯಿಂದ ಈಗ ಮಾನವೀಯತೆ ದೃಷ್ಟಿಯಿಂದ ಬೇರೆ ಏನಾರ ಈಗ ಆಶ್ರಯ ಸಂಬಂಧಪಟ್ಟಂಗೆ ವ್ಯವಸ್ಥೆ ಮಾಡೋಕ್ಕೆ ನಾವು ಒಂದು ಪ್ರಯತ್ನ ಮಾಡ್ಬೋದು.
ಹಾಂ ಹ್ಞೂ ಹಾಂ ಹೌದು ಸರ್, ಅದು ಮಾಡಲೇಬೇಕು. ಪಾಪ ಇವಾಗ ಇಪ್ಪತ್ತಕ್ಕೂ ಹೆಚ್ಚು ಕುಟುಂಬಗಳಿದಾವೆ ಅಂತ ಅಂದರೆ ಬೀದಿಗೆ ಬಿದ್ದು ಬಿಡ್ತಾರೆ, ಅವ್ರ ಮಕ್ಕಳೆಲ್ಲ ಇದ್ದಾರೆ, ವಯಸ್ಸಾದವರು ಇದ್ದಾರೆ.
ಇಲ್ಲ ಇಲ್ಲ ಸರ್, ಇಲ್ಲ, ಆ ಥರ ಏನಿಲ್ಲ.
ಹಾಂ
ಅದನ್ನು ಒಂದು ಸ್ವಲ್ಪ ಗಮನಕ್ಕೆ ತೊಗೊಂಡೆ ಕರೆಕ್ಟಾಗಿ ಅದನ್ನು ಪ್ಲಾ ಇದು ಮಾಡಿಕೊಂಡೆ ಇದು ಹ್ಯುಮ್ಯಾನಿಟೇರಿಯನ್ ಗ್ರೌಂಡಲ್ಲಿ ಕರೆಕ್ಟಾಗಿ ಒಂದು ವ್ಯವಸ್ಥೆ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಈಗ ಹೆಂಗೆ ಸರ್ ಅವರು ಇಲ್ಲ ನಮ್ಗೆ ಹಕ್ಕುಪತ್ರ ಬೇಕು, ಜಮೀನು ದಾಖಲೆಗಳು ಬೇಕು ಅಂತ ಹೋರಾಡ್ತಾ ಇದ್ದಾರೆ. ಈಗ ಮಾನವೀಯತೆ ದೃಷ್ಟಿಯಿಂದ ಆ ಜಾಗ ಬಿಟ್ಟು ಬಿಟ್ಟು ಕೊಡ್ಬಹುದಾ? ಆ ಸಾಧ್ಯತೆ ಏನಾದರೂ ಇದೆಯಾ?
ಸರ್, ಬೇರೆ ಜಾಗ ನಾವು ಐಡೆಂಟಿಫೈ ಮಾಡಬೇಕಾಗತ್ತೆ, ಅದು ನಾವು ಈ ಪ್ರೊಸೆಸಲ್ಲಿ ಇದ್ದೀವಿ
ಈಗಿರೋ ಜಾಗ ಅಂತೂ ಬಿಟ್ಕೊಡಲ್ಲ.
ಸರ್. ಈಗ ಎಟ್ ಪ್ರೆಸೆಂಟ್ ಅವರಿಗೆ ಈಗ ಅದು ಜಾಗ ಅವ್ರ ಹೆಸರಲ್ಲಿ ಇಲ್ಲ ಸರ್. ಈಗ ಬೇರೆ ಯಾವ್ದಾರು ಆಶ್ರಯ ಇದರಲ್ಲಿ ನಾವು ಐಡೆಂಟಿಫೈ ಮಾಡಬೇಕಾಗುತ್ತೆ ಸರ್ಕಾರಿ ಜಾಗ, ಅದನ್ನು ನಾವು ಹುಡುಕ್ತಾ ಇದ್ದೀವಿ ಸರ್.
ಹಾಂ ಹಾಂ
ನೋಡ್ಕೊಂಡು ಅದ್ರ ಪ್ರಕಾರ ನಾವು ವ್ಯವಸ್ಥೆ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಓಕೆ, ನೀವು ಹೋಗಿದ್ರಾ ಸರ್ ಅಲ್ಲಿ? ಹೋಗಿ ಅವ್ರ ಜೊತೆಗೆ ಏನಾದರೂ ಮಾತುಕತೆ ನಡೆಸಿದ್ರಾ ನಿವಾಸಿಗಳ ಜೊತೆ?
ಎಸ್ ಸರ್, ಮೊನ್ನೆ ಹೋಗಿದ್ದೆ ಮೊನ್ನೆ ಹೋಗಿದ್ದೆ ಮೊನ್ನೆ ಹೋಗಿದ್ದೆ ಮೊನ್ನೆ ವಿಸಿಟ್ ಮಾಡಿದ್ದೀನಿ ಸರ್.
ಏನಂದ್ರು ಸರ್ ನಿಮ್ಮ ನಿಮ್ಮ ಹತ್ರ ಅವರು?
ಸರ್, ಅದೇ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಅದೇ ಇಷ್ಟು ವರ್ಷದಿಂದ ಇದ್ದೀವಿ, ನಮಗೆ ಇಲ್ಲೇ ಇದು ಮಾಡಬೇಕು ಅಂತಲೇ ಅವ್ರ ಮನವಿ ಎಲ್ಲ ಕೊಟ್ಟಿದ್ದಾರೆ ಸರ್.
ಹಾಂ
ಬಟ್ ಅದು ಕಾನೂನಾತ್ಮಕ ಏನು ಕ್ರಮ ವಹಿಸಬೇಕೋ ಅದಕ್ಕೆ ಕ್ರಮ ವಹಿಸ್ತೀವಿ ಸರ್.
ನೋಡಿ ಸರ್, ಒಂದು ವ್ಯವಸ್ಥೆ ಮಾಡಿಕೊಡಿ. ಅಂದರೆ ಈಗ ಮತ್ತೆ ಅವ್ರ ಹೆಸರಲ್ಲಿ ಹಕ್ಕುಪತ್ರ, ಜಮೀನು ದಾಖಲೆಗಳು ಏನೂ ಇಲ್ಲ ಅಂತ ಅಂದಾಗ ಏನೂ ಮಾಡೋಕ್ಕಾಗಲ್ಲ. ಸೊ ಒಂದು ಮಾನವೀಯತೆ ದೃಷ್ಟಿಯಿಂದ ನೀವು ಹೇಳಿದ ಹಾಗೆ ಬೇರೆ ವ್ಯವಸ್ಥೆ ಏನಾದರೂ ಮಾಡಿಕೊಡಿ ಅವ್ರಿಗಷ್ಟೇ.
ಆಯಿತು ಸರ್, ಅದೇ ಅದೇ ಪ್ರಯತ್ನದಲ್ಲಿ.
ಹಾಂ yes sir, yes sir. Shivakumar, thank you guarantee news ಜೊತೆಗೆ ಮಾತಾಡಿದ್ದಕ್ಕೆ.